ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳ, ಸ್ನೇಹಿತರೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ ಮಾಧ್ಯಮದ ಮಿತ್ರರೇ ಈಗಾಗಲೇ ಎಲ್ಲ ಕೂಡ ಬಹುತೇಕ ತಮ್ಮ ತಮ್ಮ ಎಲ್ಲ ಅಭಿಪ್ರಾಯಗಳನ್ನ ಕೂಡ ಮಂಡನೆ ಮಾಡಿದ್ದಾರೆ. ಇವತ್ತು ಎಲ್ಲ ಶಾಲಾ ಕಾಲೇಜುಗಳು ಮತ್ತು ಬೇರೆ ಪ್ರೈವೇಟ್ ಸಂಸ್ಥೆಗಳು ಕೂಡ, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಶಾಲಾ ಕಾಲೇಜುಗಳು, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ರವಿಯವರು ಮಾತಾಡ್ತಾರೆ ನಮ್ಮ ಸ್ನೇಹಿತರು, ಎಲ್ಲ ಎಲ್ಲಿ ಎಲ್ಲೂ ಕೂಡ ನಮ್ಗೆ ಅಂಬೇಡ್ಕರ್ ಜಯಂತಿ ಅದ್ದೂರಿಯಾಗಿ ಆಚರಣೆ ಮಾಡೋದು ನಮ್ಗೆ ಬೇಕಾಗಿಲ್ಲ. ಅಂಬೇಡ್ಕರ್ ಅವರ ವಿಚಾರಗಳು ಸಮಾಜದಲ್ಲಿ ಪ್ರಸರಿಸಬೇಕು. ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಜನರ ಮನಸ್ಸಿನಲ್ಲಿ ನಾಟಬೇಕು. ಇವಾಗಲೂ ಕೂಡ ಕೆಟ್ಟ ಅಭಿಪ್ರಾಯ ಇದೆ. ಕೆಲವು ಅಯೋಗ್ಯರು, ನಾನು ಹಿಂಗೆ ಮಾತಾಡ್ತೀನಿ, ಕೆಲವರು ಅಯೋಗ್ಯರು ಮಾತಾಡ್ತಾರೆ, ಅಂಬೇಡ್ಕರ್ ಒಬ್ಬರೇ ಸಂವಿಧಾನವನ್ನು ಬರೆದಿಲ್ಲ, ಅದಕ್ಕೆ ತುಂಬಾ ಜನ ಇದು ಮಾಡಿದ್ರು. ನಾನು ಸಂವಿಧಾನ ಜಾಗೃತಿ ಜಾಥಾದಲ್ಲೂ ಕೂಡ ಮಾತಾಡ್ತಾ ಹೋದೆ. ಬಟ್ ಟಿ ಟಿ ಕೃಷ್ಣಮಾಚಾರ್ಯರು ಅಂಬೇಡ್ಕರ್ ಅವರು ಒಂದು ಆ ಸಂವಿಧಾನವನ್ನ ಮನ್ನಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ, ನಾವೆಷ್ಟೇ ಜನ ಇದ್ರು ಕೂಡ ಸಂಸ್ಥೆಯಲ್ಲಿ ನಾವ್ಯಾರು ಕೂಡ ಕಾರ್ಯೋನ್ಮುಖವಾಗ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಅವರವರ ವೈಯಕ್ತಿಕ ವಿಚಾರಗಳಲ್ಲಿ ಇದ್ಬಿಟ್ಟಿದ್ವಿ. ಆದ್ರೆ ನಮ್ಮೆಲ್ಲರ ಜವಾಬ್ದಾರಿಗಳನ್ನು ಒಬ್ಬರೇ ಹೆಗಲ ಮೇಲೆ ಹಾಕೊಂಡು ಅಂಬೇಡ್ಕರ್ ಅವರೊಬ್ಬರೇ ದೇಶಕ್ಕೆ ಸಂವಿಧಾನ ಬರೀತಕ್ಕಂಥ ನಿಟ್ಟಿನಲ್ಲಿ ಬಹಳ ಜವಾಬ್ದಾರಿಯನ್ನು ವಹಿಸಿ ಕೆಲಸ ಮಾಡಿದ್ರು ಅಂತ. ಬಟ್ ಈ ಗೋಸುಂಬಿಗಳಿಗೆ ಅರ್ಥ ಆಗ್ತಾ ಇಲ್ಲ ಇದುವರೆಗೂ ಕೂಡ. ಅವರ ಅಪಪ್ರಚಾರ ಮಾಡೋದ್ರಲ್ಲಿ ನೂರ ಆರ್ನೂರು ಜನ ಇದ್ರು, ನಾನ್ನೂರು ಜನ ಇದ್ರು, ಎಲ್ಲ ಸೇರಿ ಸಮಿತಿ ಮಾಡಿದ್ರು. ದಕ್ಷಿಣ ಆಫ್ರಿಕಾದಿಂದ ನೆಲ್ಸನ್ ಮಂಡೇಲ ಅವರು ಬರ್ತಾರಂತೆ ಭಾರತಕ್ಕೆ ಒಂದ್ಸಲ ಅಧ್ಯಕ್ಷರು ಬಂದಾಗ ಭಾರತ ಎಲ್ಲ ಕೂಡ ಅವರು ನೋಡ್ಕೊಂಡು ಹೋಗಿ ಮತ್ತೆ ಭಾರತದಿಂದ ಹೋಗುವಾಗ ನೀವೇನ್ ತೆಗೆದುಕೊಂಡು ಹೋಗ ತೆಗೆದುಕೊಂಡು ಹೋಗ್ಲಿಕ್ಕೆ ನಮ್ಮ ದೇಶದಿಂದ ನೀವು ಏನನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬಯಸ್ತೀರಿ ಅಂತ ಕೇಳ್ತಾರ ಕೇಳ್ತಾರಂತೆ ನಮ್ಮ ಈ ಈ ದೇಶದ ಪ್ರಧಾನಿಗಳು ಅಥವಾ ಇರ್ತಕ್ಕಂಥ ಮುಖ್ಯಸ್ಥರು ಅಂತ ಕೇಳಿದಾಗ, ನನಗೆ ಕೊಡುವುದಾದ್ರೆ ಈ ದೇಶದ ಸಂವಿಧಾನವನ್ನು ಕೊಡಿ, ನಾನು ತೆಗೆದುಕೊಂಡು ಹೋಗ್ಲಿಕ್ಕೆ ಬಯಸ್ತೀನಿ ಅಂತ. ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಕೊಡಿ, ನಾನು ನಾನು ಇಲ್ಲಿಂದ ಬಹಳ ಖುಷಿಯಿಂದ ತೆಗೆದುಕೊಂಡು ಹೋಗ್ತೀನಿ ಅಂತ. ಯಾಕಂದ್ರೆ ಈ ದೇಶ ಜಗತ್ತಿಗೆ ಒಬ್ಬನೇ ಸೂರ್ಯ ಇದ್ದಾನೆ, ಅವನು ಬೆಳಗ್ಗೆ ಮುಳುಗ್ತಾನೆ, ಬೆಳಗ್ಗೆ ಹುಟ್ಟತಾನೆ, ಸಂಜೆ ಮುಳುಗ್ತಾನೆ. ಆದ್ರೆ ಭಾರತ ದೇಶಕ್ಕೆ ಇಬ್ಬರ ಸೂರ್ಯರಿದ್ದಾರೆ. ಒಬ್ಬನು ಬೆಳಗ್ಗೆ ಹುಟ್ಟಿ ಸಂಜೆ ಮುಳುಗಿದ್ರು ಕೂಡ ರಾತ್ರಿ ಎಲ್ಲ ಕೂಡ ಬೆಳಗ್ತಾ ಇರ್ತಕ್ಕಂಥ ಸೂರ್ಯ ಈ ದೇಶವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಈ ವಿಚಾರಧಾರೆಗಳು ಜನರ ಮನಸ್ಸಿಗೆ ಹೋಗ್ಬೇಕು, ಜನರ ಹತ್ರ ಹೋಗ್ಬೇಕು. ಜನರಿಗಾಗಿ ಇಲ್ಲಿ ದೇಶದ ನೂರ ನಲವತ್ತು ಕೋಟಿ ಜನರಿಗಾಗಿ ಅಂಬೇಡ್ಕರ್ ಅವರು ಏನು ತ್ಯಾಗ ಮಾಡಿ ಎಲ್ರಿಗೂ ಹಕ್ಕುಗಳನ್ನು ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ, ಏನು ಅವರು ತಮ್ಮ ಎಲ್ಲವನ್ನ ಕಳ್ಕೊಂಡು ತಮ್ಮ ಬಲಿದಾನವನ್ನ ಮಾಡಿದ್ದಾರೆ ಈ ದೇಶಕ್ಕಾಗಿ ಅಂತಕ್ಕಂಥ ವಿಚಾರಗಳು ಜನರ ಜನರ ಹತ್ರಕ್ಕೆ ಹೋಗ್ಬೇಕು. ಆ ಜನರ ಮನಸ್ಸಿನಲ್ಲಿ ಅದು ಬರ್ಬೇಕು. ಆ ರೀತಿಯ ಕೆಲಸಗಳು ಸರ್ಕಾರದಿಂದ ಆಗ್ಬೇಕು, ತಾಲೂಕು ಆಡಳಿತದಿಂದ ಆಗ್ಬೇಕು. ಏಪ್ರಿಲ್ ಹದಿನಾಲ್ಕನೇ ತಾರೀಕು ನಾವೆಲ್ಲ ಮಾಡ್ತೀವಿ, ನಮ್ಮ ಮನೆಗಳೆಲ್ಲ ಕೂಡ ನಾವು ಮಾಡ್ತೀವಿ, ಪೂಜೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಸಂತೋಷ. ನಮ್ಮ ಸಮೃದ್ಧಿ ಮಂಜುನಾಥ ಸರ್ ಅವರು ಅದ್ದೂರಿಯಾಗಿ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಕೂಡ ನಮಗಿದೆ. ಅದ್ರ ಜೊತೆ ಜೊತೆಗೇನೆ ಇದು ಕೆಲಸ ನಿರಂತರವಾಗಿ ನಡಿಬೇಕಾದ ಕೆಲಸ ಆಗಿದೆ. ಆ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ವರ್ಷದಲ್ಲಿ ತಾವು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ಶಾಲಾ ಕಾಲೇಜುಗಳು ಬಹಳ ಹೆಚ್ಚು ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸ ಆಗಬೇಕು ಮತ್ತು ಅಲ್ಲಲ್ಲಿ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಮತ್ತು ಕೆಲವೊಂದು ಕಡೆ ವಿಚಾರಧಾರೆಗಳನ್ನ ಹೇಳ್ತಕ್ಕಂಥ ಒಂದು ಹೇಳ್ತಕ್ಕಂಥ ವೇದಿಕೆಗಳನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ.